ಭಗವದ್ ಬಂಧುಗಳಿಗೆ ಶ್ರೀ ನಿಮಿಷಾಂಬಾದೇವಿ ಜಯಂತಿಯ ಶುಭಾಶಯಗಳು. ಈ ರಚನೆ purandaradasaru. ಹರಿ ನೀನೊಲಿವಂತೆ ಮಾಡು, ಒಲಿದರೆ ತಿರಿವಂತೆ ಮಾಡು. ಹರಿ ನೀನೊಲಿವಂತೆ ಮಾಡು, ಒಲಿದರೆ ತಿರಿವಂತೆ ಮಾಡು. ತಿರಿದರೆ ಯಾರು ನೀಡದಂತೆ ಮಾಡು, ತಿರಿದರೆ ಯಾರು ನೀಡದಂತೆ ಮಾಡು. ಯಾರು ನೀಡಿದರೆ ಹೊಟ್ಟೆ ತುಂಬದಂತೆ ಮಾಡು, ಯಾರು ನೀಡಿದರೆ ಹೊಟ್ಟೆ ತುಂಬದಂತೆ ಮಾಡು. ಹೊಟ್ಟೆ ತುಂಬಿದರೆ ಬಟ್ಟೆ ದೊರೆಯದಂತೆ ಮಾಡು, ಹೊಟ್ಟೆ ತುಂಬಿದರೆ ಬಟ್ಟೆ ದೊರೆಯದಂತೆ ಮಾಡು. ಬಟ್ಟೆ ದೊರೆತರೆ ಇಂಬು ದೊರೆಯದಂತೆ ಮಾಡು, ಬಟ್ಟೆ ದೊರೆತರೆ ಇಂಬು ದೊರೆಯದಂತೆ ಮಾಡು. ಇಂಬು ದೊರೆಯದಿದ್ದರೆ ರಂಗ, ಇಂಬು ದೊರೆಯದಿದ್ದರೆ ರಂಗ, ನಿನ್ನ ಪದಾರವಿಂದದಲ್ಲಿ ಇಂಬಿಟ್ಟು ಸಲಹೋ, ನಿನ್ನ ಪದಾರವಿಂದದಲ್ಲಿ ಇಂಬಿಟ್ಟು ಸಲಹೋ ಪುರಂದರ ವಿಠಲ. ಹಕ್ಕಿಚಿಲಿಪಿಲಿ ಎನ್ನಲೀ ಹರಿಯೇ, ಕಾಗೆ ಕಾಕಾ ಎನ್ನಲೀ ಕೋಗಿಲೆ ಸ್ವರಗೈಯಲೀ ಕ್ರೃಷ್ಣಾ ನಾದಸಂಪಿಗೆ ಹರಡಲೀ ರಾಮ. ಹಕ್ಕಿಚಿಲಿಪಿಲಿ ಎನ್ನಲೀ ಹರಿಯೇ, ಕಾಗೆ ಕಾಕಾ ಎನ್ನಲೀ. ಎದ್ದು ಮುಖ ತೊಳೆಯೇಳು, ತಿದ್ದು ಕಸ್ತೂರಿ ತಿಲಕ, ಮುದ್ದೆ ಬೆಣ್ಣೆಯ ನಿನಗೆ ನಾನು ಕೊಡುವೆ. ಎದ್ದು ಮುಖ ತೊಳೆಯೇಳು, ತಿದ್ದು ಕಸ್ತೂರಿ ತಿಲಕ, ಮುದ್ದೆ ಬೆಣ್ಣೆಯ ನಿನಗೆ ನಾನು ಕೊಡುವೆ.
ಹೊತ್ತಿದ್ದ ಕತ್ತಲು ಸರಿದು ಬೆಳಗಾಯಿತು, ಹೊತ್ತಿದ್ದ ಕತ್ತಲು ಸರಿದು ಬೆಳಗಾಯಿತು, ನಿದ್ದೆ ತಿಳಿದೆದ್ದು ಕೂಡಯ್ಯ ಶ್ರೀಕೃಷ್ಣ. ಹಕ್ಕಿ ಚಿಲಿಪಿಲಿ ಎನ್ನಲೀ ಹರಿಯೇ ಕಾಗೆ ಕಾಕಾ ಎನ್ನಲೀ. ಬಿಸಿಯ ದೋಸೆಯ ಹೊಯ್ದು ಮೊಸರು ಗಡ್ಡೆಯ ತೆಗೆದು ಹೊಸದಾದ ಹಸುವಿನ ತುಪ್ಪವನ್ನು, ಬಿಸಿಯ ದೋಸೆಯ ಹೊಯ್ದು ಮೊಸರು ಗಡ್ಡೆಯ ತೆಗೆದು ಹೊಸದಾದ ಹಸುವಿನ ತುಪ್ಪವನ್ನು, ಹಸನಾದ ಕಲಸನ್ನ ಹೆಸರು ಬೇಳೆಯ ಹೋಗಿ ಹಸುಳೆ ನಿನಗಾರೋಹಣೆ ಮಾಡುವೆ. ಹಕ್ಕಿ ಚಿಲಿಪಿಲಿ ಎನ್ನಲೀ ಹರಿಯೇ ಕಾಗೆ ಕಾಕಾ ಎನ್ನಲೀ ಕೋಗಿಲೆ ಸ್ವರಗೈಯಲೀ ಕ್ರೃಷ್ಣ ನಾದ ಸಂಪಿಗೆ ಹರಡಲಿ ರಾಮ. ಹಕ್ಕಿ ಚಿಲಿಪಿಲಿ ಎನ್ನಲೀ. ಎಂದು ಇಲ್ಲದ ಹಠವ ಇಂದೇಕೆ ಮಾಡುವೆ, ಕಂದರೊಳಗತಿ ನೀನು ಹರಿಯಾದೆಯ. ಎಂದು ಇಲ್ಲದ ಹಠವ ಇಂದೇಕೆ ಮಾಡುವೆ, ಕಂದರೊಳಗತಿ ನೀನು ಹರಿಯಾದೆಯ. ಒಂದು ತರಳನೆ ನಿನ್ನ ಎತ್ತಿಕೊಳ್ಳುವರಿಲ್ಲ, ಕಂದ ಅಳಬೇಡವೋ ಪುರಂದರ ವಿಠಲ. ಹಕ್ಕಿ ಚಿಲಿಪಿಲಿ ಎನ್ನಲೀ ಹರಿಯೇ ಕಾಗೆ ಕಾಕಾ ಎನ್ನಲೀ ಕೋಗಿಲೆ ಸ್ವರಗೈಯಲಿ ಕೃಷ್ಣ ನಾದ ಸಂಪಿಗೆ ಹರಡಲಿ ರಾಮ. ಹಕ್ಕಿ ಚಿಲಿಪಿಲಿ ಎನ್ನಲೀ ಹರಿಯೇ ಕಾಗೆ ಕಾಕಾ ಎನ್ನಲೀ. ಶ್ರೀಹರಿ.